ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಮನುಷ್ಯನ ಜೀವನದಲ್ಲಿ ಒಮ್ಮೊಮ್ಮೆ ಸಂಕಟಗಳ ಅಲೆಗಳೇ ಬರುತ್ತವೆ. ಮನುಷ್ಯ ಇಂಥ ಸಂದರ್ಭದಲ್ಲಿ ಸಾಯೋಕ್ಕೂ ಆಗೋಲ್ಲ, ಬದುಕೋಕ್ಕೂ ಆಗೋಲ್ಲ. ಸಾಲ ಅನ್ನೋ ಚಿಂತೆ ಮನುಷ್ಯನನ್ನು ಚಿತೆಯ ನರಕ ಯಾತ್ರೆಗೆ ನೂಕಿಬಿಡುತ್ತೆ. ಏನೂ ತೋಚದೆ ಕಣ್ಣು ಕಟ್ಟಿಬಿಟ್ಟಂತೆ ಜೀವನ ಆಗಿ ಹೋಗುತ್ತೆ. ಇಂಥ ಸಂದರ್ಭದಲ್ಲಿ ಒಂದೇ ಒಂದು ಕ್ಷಣ ಕಣ್ಣು ಮುಚ್ಚಿ ನೀವು ನಿಮ್ಮ ದೇಹವನ್ನು ಮರೆತು ಅಂತರಾತ್ಮದಿಂದ ಪರಮಾತ್ಮವನ್ನು ಸ್ಮರಿಸಿ. ಕೆಟ್ಟ ನಿರ್ಧಾರಗಳನ್ನು ತಗೋ ಮುನ್ನ ದೈವಿ ಶಕ್ತಿಯ ಶರಣಕ್ಕೆ ಹೋಗಿ. ಒಂದಿಷ್ಟು ದಿವಸ ಆಧ್ಯಾತ್ಮದಲ್ಲಿ ಲೀನರಾಗಿ ಭಕ್ತಿ ಭಾವದಿಂದ ದೇವರಿಗೆ ಶರಣು ಹೋಗಿ. ದೇವರು ನಿಮ್ಮನ್ನು ನಿಮಗೆ ಗೊತ್ತಿಲ್ಲದಂತೆ ಎದುರಾದ ಸಂಕಟದಿಂದ ಬೆಣ್ಣೆಯಿಂದ ಕೂದಲನ್ನು ತೆಗೆದಂತೆ ಪಾರು ಮಾಡ್ತಾನೆ. ಚಮತ್ಕಾರಗಳ ಅನುಭವವನ್ನು ನೀವೇ ಪ್ರತ್ಯಕ್ಷ ಅನುಭವಿಸ್ತೀರಾ. ಇವತ್ತು ಇಂತಹದೇ ಒಂದು ಚಾಮತ್ಕಾರಿಕ ದಿವ್ಯ ಸೇವೆಯಿಂದ ದೊರೆಯುವಂಥ ದಿವ್ಯ ಅನುಭವ ನಿಮ್ಮದಾಗಿಸಿಕೊಳ್ಳುವ ಅವಕಾಶವನ್ನು ನೀವು ಪಡಿತೀರಿ. ಶ್ರೀ ಲಕ್ಷ್ಮೀ ಮಾತೆಯ ಅತಿ ಪ್ರಭಾವಿಯಾದ ಸ್ತೋತ್ರ ಶ್ರೀ ಸೂಕ್ತ. ಶ್ರೀ ಸೂಕ್ತದ ಪಠನೆಯಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಶ್ರೀ ಸೂಕ್ತದಲ್ಲಿ ಶ್ರೀ ಲಕ್ಷ್ಮೀ ಮಾತೆಯ ಗುಣಗಾನ ಇದೆ. ಈ ಸ್ತೋತ್ರದ ಪಠನೆ ಶ್ರೀ ಲಕ್ಷ್ಮೀ ಮಾತೆಯನ್ನು ಆಕರ್ಷಿಸುತ್ತದೆ. ಸಂಕಲ್ಪಯುಕ್ತವಾಗಿ ಶ್ರೀ ಸೂಕ್ತದ ಸೇವೆ ಮಾಡಿದರೆ ಖಂಡಿತವಾಗಿಯೂ ಶ್ರೀ ಲಕ್ಷ್ಮೀ ಮಾತೆಯೇ ನಿಮ್ಮ ಮೇಲೆ ಕೃಪಾದೃಷ್ಟಿಯನ್ನು ಬೀರ್ತಾಳೆ. ಇವತ್ತು ಸಾಂಪುಟಿಕ ಶ್ರೀ ಸೂಕ್ತದ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಸೇವೆ 21 ದಿವಸ ಅಥವಾ 41 ದಿವಸ ಮಾಡಬೇಕು. ಶ್ರೀ ಸೂಕ್ತದ ಒಂದೊಂದು ಸಾಲಿಗೆ ಕಮಲಾತ್ಮಕ ಮಂತ್ರವನ್ನು ಪಠಿಸಿ 16 ಸಲ ಶ್ರೀ ಸೂಕ್ತದ ಪಠನೆಯನ್ನು ಮಾಡಬೇಕು. ಅಂದರೆ ಹರಿ ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣ ರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋಮ ಆವಹ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮಿಯೇ ನಮಃ. ಈ ರೀತಿ ಶ್ರೀ ಸೂಕ್ತಕ್ಕೆ ಕಮಲಾತ್ಮಕ ಮಂತ್ರವನ್ನು ಜೋಡಿಸಿ ಪಠಿಸಿದರೆ ದಿವ್ಯ ಶಕ್ತಿ ಜಾಗೃತವಾಗುತ್ತದೆ. ಸೇವೆಗೂ ಮುನ್ನ ಕೆಂಪು ಆಸನದ ಮೇಲೆ ಕುಳಿತು ಕೆಂಪು ವಸ್ತ್ರವನ್ನು ಪರಿಧಾನ ಮಾಡಿ ಆಕಳಿನ ತುಪ್ಪದ ದೀಪವನ್ನು ಬೆಳಗಿಸಿ ಬಲಗೈಯಲ್ಲಿ ನೀರು, ಹೂವು, ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ನಿಮ್ಮ ಇಚ್ಛೆಯನ್ನು ಶ್ರೀ ಲಕ್ಷ್ಮೀ ಮಾತೆಯಲ್ಲಿ ಹೇಳಿ ನಿನ್ನ ಸೇವೆಯನ್ನು ಮಾಡ್ತೀನಿ ಅಂತ ಸಂಕಲ್ಪವನ್ನು ತಗೋಬೇಕು. ನಂತರ ಈ ನೀರನ್ನು ಒಂದು ತಟ್ಟೆಯಲ್ಲಿ ಹಾಕಿ ಕೈ ಮುಗಿದು ಸೇವೆಗೆ ಪ್ರಾರಂಭವನ್ನು ಮಾಡಬೇಕು. ಸಂಕಲ್ಪ ಮೊದಲನೇದೇಯನ್ನು ಮಾಡಿದ್ರೆ ಸಾಕು. ನಿಮಗೆ ಯಾವ ವೇಳೆಯಲ್ಲಿ ಸಾಧ್ಯನೋ ಆ ವೇಳೆಯನ್ನು ನಿರ್ಧರಿಸಿ ನಿತ್ಯ ಅದೇ ವೇಳೆಯಲ್ಲಿ ಸೇವೆಯನ್ನು ಮಾಡಬೇಕು. ಸಂಕಲ್ಪಯುಕ್ತ ಸೇವೆಯಲ್ಲಿ ವೇಳೆ ಒಂದೇ ಆಗಿರಬೇಕು. 21 ದಿವಸ ಸಾಂಪುಟಿಕ ಶ್ರೀ ಸೂಕ್ತದ ಪಠನೆಯನ್ನು ಮಾಡಿ. ಇದರಿಂದ ಹಣದ ಆಕರ್ಷಣೆಯಾಗುತ್ತದೆ, ಆಕಸ್ಮಿಕ ಧನಲಾಭಗಳು ಆಗುತ್ತವೆ, ನಿಮ್ಮ ಉದ್ಯೋಗದಲ್ಲಿ ಪ್ರಗತಿಯಾಗುತ್ತದೆ, ಹಣ ಸ್ಥಿರವಾಗಿ ನಿಲ್ಲಲು ಪ್ರಾರಂಭವಾಗುತ್ತದೆ. ಕ್ರಮೇಣ ನಿಮ್ಮ ಆರ್ಥಿಕ ಪರಿಸ್ಥಿತಿ ಬದಲಾಗುತ್ತಾ ಹೋಗುತ್ತದೆ. ಸೋತು ಅಳುತ್ತಾ ಕೂಡುವುದಕ್ಕಿಂತ ದಿವ್ಯ ಶಕ್ತಿಯ ಶರಣಕ್ಕೆ ಹೋಗಿ ದಿವ್ಯ ಅನುಭವವನ್ನು ಪಡೆಯಿರಿ. ಶುಭವಾಗಲಿ. Bye, take care.